ಮಾವ ಚೆನ್ನಾಗಿದೀಯಾ?
ಓ ಸುಶೀಲ, ಬುವ ಬಾ ಕುತ್ಕೋ.
ಏನ್ ಮಾವ ಅತ್ತೆಲ್ಗೋಯ್ತು?
ಹೊಲ್ತಾಗ ಹೋಗೋಳೆ ಕಣವ. ಚೆನ್ನಾಗಿದೀಯಾ? ಊರೊಳಗೆ ಬರಂಗಿಲ್ಲ ಅಂತ ಅಂದಿದ್ರು, ಈಗ ಹೆಂಗೆ ಬಂದೆ? ಇವರು ಪಟೇಲಪ್ಪರು ಊರಿಂದ ಹೊರಗಿಟ್ಟಿದ್ರಲ್ಲ.
ಥೂ, ಅವ್ನ ಬಾಯಲ್ಲಿ ಮುನ್ನಾಕ ಅವ್ನು ತಿದ್ದಿ ಮಾಡೋ ಅಜ್ಜಿ ಅವ್ರನ್ಗೆ ಅವ್ನ ಬಾಯಿಗೆ ಬರ್ಬಾರ್ದು ಬುರ. ಏನು ಮಾಡಿರಿ ಮಾವ? ಹ್ಞೂ ದರ್ದ್ರ ನನ್ನ ಮಗ ಸರಿ ಇಲ್ಲ ಕಣ್ಮವ ಅವನು.
ನೀನೇ ಅಲ್ವವ ಇವ್ ನನ್ನ ಮಗನಿಗೆ ಮೋಸ ಮಾಡ್ಬಿಟ್ಟು ಅವನು ಕಟ್ಕೊಂಡು ಅವನು ಚೆನ್ನಾಗಿರ್ತೀನಿ ಅಂದ್ಬಿಟ್ಟು ಹೋದಳು.
ಅಯ್ಯೋ ಮಾವ ಸುಮ್ಕಿರಿ, ಆ ನನ್ನ ಮಗ ಅವ್ನು ಸರಿಯಾಗಿದ್ರೆ ಯಾಕೆ ನನ್ನ ಪರಿಸ್ಥಿತಿ ಹಿಂಗೆ ಆಯ್ತಿತ್ತು? ಲೋಪ ನನ್ನ ಮಗ ನನ್ನ ಬಾಳ್ನೆ ಹಾಳು ಮಾಡ್ಬಿಟ್ಟ ಕಣ್ಮವ, ನನ್ನ ಬಾಳ್ನೆ ಹಾಳು ಮಾಡ್ಬಿಟ್ಟ ನನ್ನ ಮಗ. ಇರತ್ತಾವು ಇರಕ್ ಬಿಡ್ನಿಲ್ಲ ನನ್ನ. ನಿನ್ನ ಬುರುಟಿ ಇರಕ್ಕಾಯ್ಕಿಲ್ಲ, ನಿನ್ನ ಪ್ರೀತಿಸ್ತೀನಿ ಪ್ರೀತಿಸ್ತೀನಿ ಅಂತ ಅಂದ್ಬಿಟ್ಟು ನಾನು ಕರ್ಕೊಂಡು ಹೋಗ್ಬಿಟ್ಟು ಇವತ್ತು ಅದು ಎಲ್ಲಿಗೆ ಹೋದ್ನ ಯಾತಕ್ಕೆ ಹೋದ್ನೋ ಕಾಣಕಣ್ಮವ, ಪತ್ತನೇ ಇಲ್ದಂಗೆ ಹೊಂಟೋದ. ಹಾಳೆ ವಾರ ಆಗಿತ್ತು ಹೋಗಿ, ನಾನು ಇನ್ನು ಎಷ್ಟು ದಿಸ್ಕಂಟ ಕಾಯನೆ ಅದಕ್ಕೆ ಬಂದೆ ಕಣ್ಮವ.
ನಾನು ಹೇಳಿಲ್ವವ ಆ ಬಡ್ಡೆ ಸರಿಲ್ಲ ಅಂತ, ಎಷ್ಟು ಹೇಳಿದ್ರು ಕೇಳ್ದಾನೆ ನೀನು ಹೊಂಟೋದೆ. ಈಗೇನು ಮಾಡೋದು?
ಮಾ ಹೂವನ್ ಬೇರೆ ಹುಷಾರಿಲ್ಲ ಕಣ್ಮವ, ನೀನು ನೋಡಕ್ಕೂ ಹೋಗಿಲ್ವಂತಾರ.
ಏನು ಸರಿಲ್ಲ? ಓ ನಿಮ್ಮ ಅತ್ತೆ ಬೈತಾಳೆ ಕಣವ, ಅವರಿಂದ ನಮ್ಮ ಮನೆ ಹಾಳಾಗೋಯ್ತು. ನಾನು ಬೇಡ ಬೇಡ ಅಂದ್ರೆ ತಗೊಬಂದು ನಿನ್ನ ಸೊಸೆ ಮದುವೆ ಮಾಡ್ಕೊಂಡೆ, ಇವತ್ತು ಬಿಟ್ಬಿಟ್ಟು ಓಡೋಗಿ ನನ್ನ ಮಗನಿಗೆ ಹಿಂಗೆಲ್ಲ ಆಗೋಯ್ತು ಅಂತ ನಾನು ಕಂಡ್ರೆ ಹಂಗೆ ಬಿಸಕಾರ್ತಾಳೆ. ಏನು ಮಾಡಿ?
ಅಲ್ಲ ಕಣ್ಮವ, ನಿನ್ನ ಮಗ ನನಗಿನ್ ಮುಂಚೆಗೆ ಮದುವೆ ಆಗೋನೆ, ಅದು ನಿಮ್ಗೆ ಗೊತ್ತಾ? ನಾವಿದ್ದಿದ್ದು ಊರಲ್ಲೇ ಕಣ್ಮವ ಇದ್ದಿದ್ದು ಅವನು. ನನಗೂ ಅನ್ಯಾಯ ಮಾಡ್ಬಿಟ್ಟಯ್ಯ. ಅಲ್ಲ ಕಣ್ಮವ, ನಂದು ಏನು ತಪ್ಪಿರೋದು ಮಾವ? ನನಗಿನ್ ಮುಂಚೆಗೆ ಯಾಕೆ ಮಾವ ಇವನು ಕಟ್ಕೊಂಡ ಇವನು? ಹಾಂ ಹೇಳಿ ಮತ್ತೆ ನೀವೇ.
ಓ ಆ ವಿಷಯ ಗೊತ್ತಾಯ್ತು ಕಣವ, ಅದೇ ಊರಲ್ಲಿ ಇದ್ದಿದ್ದವರು.
ಹ್ಞೂ ಗಂಡ ಇರ್ತು ಅದೇ ಊರಲ್ಲಿ ಇರೋದು ಕಣ್ಮವ, ಒಂದೇ ಊರಲ್ಲಿ. ಯಾವ ಬುದ್ಧಿ ಕಲ್ತಿದಾರ ಮಾವ ಹೇಳ್ತೀಯಲ್ಲ ನೀನು? ನನಗೆ ಮೋಸ ಅನ್ಯಾಯ ಮಾಡ್ಬಿಟ್ಟು ಅವಳನ್ನ ಕಟ್ಕೊಂಡು ನನಗೆ ಮೋಸ ಮಾಡ್ದಲ್ಲ ನಿನ್ ಮಗ. ಸರಿಯಾ ಮಾವ, ಈ ಬುದ್ಧಿ ಕಲ್ತವನಲ್ಲ?
ಅಯ್ಯೋ ಅದು ಸರಿ ಅನ್ನಕ್ಕಾಗದವ, ಏನು ಮಾಡಿ ಬಡ್ಡಿ ಐದ ಗೊತ್ತಾಯ್ತು. ಬಂದಿದ್ದ ಅವತ್ತು ಕರ್ಕೊಬರ್ತೀನಿ ನಾನು ಅವಳನ್ನ ಅಂದ್ಬಿಟ್ಟು ಬಂದು ಕೇಳಕ್ಕೆ ಬಂದ. ಅವ್ರು ಹೋಗ್ಮುಂಡೆ ನಿಮ್ಮ ಅತ್ತೆ ಮುಂಡೆ ಒಪ್ಕೊಂಡು ನಾನು ಯಾವುದೇ ಕಾರಣಕ್ಕೂ ಮನೆ ಒಳಗೆ ಕರ್ಕೊಬಂದು ನಾನು ಸುಮ್ಕಿರಕ್ಕಿಲ್ಲ ಅಂದೆ. ಅದಕ್ಕೇನೋ ಬಂದಿಲ್ಲ, ಬರ್ದಾರ ಇರಲಿ ಬಿಡು ಬಡ್ಡಿ ಐದ. ಹ್ಞೂ ಅದಕ್ಕೆ ನನಗೂ ಗೊತ್ತಾಯ್ತು ಕಣವ, ಪಾಪ ನಿಂದೇನು ತಪ್ಪು, ಆ ಬಡ್ಡಿಯನ್ನೇ ಮೋಸ ಮಾಡಿದ್ನಲ್ಲ. ಹೆಂಗೋ ನನ್ನ ತಂಗಿ ಮಗಳು ಎಲ್ಲ ಕಾಲ ಕಳ್ಕೊಂಡು ಓದಿ ತಗೆ ಅಂದರೆ ಈ ಬಡ್ಡಿಯನ್ನು ಹಿಂಗೆ ಮೋಸ ಮಾಡ್ತಾನಲ್ವ ನಿನಗೆ ಜಾವ್ರ.
ಅಯ್ಯೋ ಆ ಮುಂಡೆ ಮಗ ಸರಿ ಇಲ್ಲ ಕಣ್ಮವ, ಸರಿ ಇಲ್ಲ ಮುಂಡೆ ಮಗ.
ಪಟೇಲಪ್ಪರು ಏನಂದ್ರು?
ಅಯ್ಯೋ ಪಟೇಲಪ್ಪ ಅವ್ರಿಗೆ ಹೇಳ್ದೆ, ಈ ಥರ ಕಿತರ ಹಿಂಗೆ ಬಿಟ್ಟು ಹೊಂಟೋಗನೆ ನನ್ನ, ನಾನು ಎಲ್ಗೋಗನೆ ಒಂಟಿ ಹೆಣ್ಣು ಈ ಮುಗಿನ ಕಟ್ಕೊಂಡು ಹೆಂಗೆ ಹೋಗನೆ, ನನಗೆ ಆಯ್ಕಿಲ್ಲ ಅಂತ ಅಂತ ಹತ್ಕೊಂಡು ಹೇಳಿದ್ಕೆ ಆಯಿತು ಅಂದ್ಬಿಟ್ಟು ಇರು ನೋಡ್ಕೊಳಕೈತೆ ಮುಂದಕ್ಕೆ. ನಮ್ಮ ಅವನ ಮನೆ ನಮ್ಮ ಅತ್ತೆಗೂ ನಮ್ಮ ಅವನಿಗೂ ಜೊತೆ ಮಾತಾಡ್ತೀನಿ ಅಂತ ಅಂದರೆ ಪಟೇಲರು, ಹೆಂಗಾರು ಮಾಡಿ ಒಂದು ಮಾಡ್ತೀನಿ ಅಂದ್ಬಿಟ್ಟು ಮನೆಗೆ ಹೋಗಿ ಸೇರ್ಕೊಳಕ್ಕೆ ಅಂದ್ಬಿಟ್ಟು ಕಣ್ಮವ.
ಏ ಹೋಗು, ಹೋಗ್ಬೇಡ ಹೋಗವ, ಅಲ್ಲಿಗೆ ಏನು ಮಾಡಕ್ಕೆ ಹೋದಿಯ ನೀನು? ಸುಮ್ಮ ಕಾಲ ಕಳಿಯೋಗು. ಅವನೇ ಇಲ್ದೋದ್ಮೇಲೆ ಅವ್ರು ಸೇರ್ಸ್ಕೊಬಿಟ್ಟಾರ ನಿನ್ನ ಸುಲಭವಾಗಿ. ಮೊದಲೇ ಅವ್ರು ಅರ್ಚಾಡ್ಕೊಂಡು ಕಿರ್ಚಾಡ್ಕೊಂಡಿದ್ರು, ಬಂದಿದ್ರು ಅಲ್ಲಿ ಮುಗಿನ್ ಗಿಗಿನ್ ನೋಡಕ್ಕೆ.
ಹ್ಞೂ ಬಂದಿದ್ಲು ನಮ್ಮ ಅತ್ತೆ ಬಂದಿದ್ಲು, ಬರೋಳು ಆಗಾಗ. ಏನು ಮಾಡಿದ್ರಿ ಈಗ ಹಿಂಗೆ ಆಗೋಯ್ತಲ್ಲ ಮವ.
ತಲೆಗೆ ಇಡ್ಸ್ಕೊಬೇಡ ಇರವ, ನಮಗೂ ಗೊತ್ತಾಯ್ತು ಈ ಬಡಿಯದ ಹಿಂಗೆ ನೀನು ಮೋಸ ಮಾಡಬೇಕು ಅಂದ್ಬಿಟ್ಟು ಎಷ್ಟು ದಿವ್ಸ ಕಾಯ್ಕೊಂಡು ಕೂತಿದ್ದ ಬಡಿಯದ ಬೇಡ. ನಾನು ನಾನು ಅಲ್ಲಿ ಇಷ್ಟಪಟ್ಟಿವ್ನಿ, ನಾನು ಇವಳು ಮದುವೆ ಹಾಕಿಲ್ಲ ಅಂತಂದಿದ್ರೇನು ಬಲವಂತದಿಂದ ಕೊಡ್ತಿದ್ವಾ? ಈಗ ನೋಡು ಎಲ್ಲರ ಜೀವನನೂ ಹಾಳು ಒಬ್ರಿಂದವ. ಬಡಿಯದ ಜಾವರ ಚೆನ್ನಾಗಿ ನೋಡ್ಕೊತಾನೆ ಅಂದ್ರೆ ಅವನು ನೋಡ್ಕೊಳಕಿಲ್ಲ ಅಂತೀಯೇ.
ಓ ಮಾವ ಎಲ್ಲರೂ ಉಣ್ಣೋದು ತಿನ್ನೋದು ತಂದ್ಕೊಡೋನು, ಹೆಂಗ್ಸ್ರುಗಳು ನೋಡ್ತಾ ನೋಡ್ತಾ ನಿಂತ್ಕೊಳ್ಳೋದು ನನ್ಗೆ ಆಯ್ತಿತ್ತಿಲ್ಲ. ನಾನು ಹಂಗೆ ನೋಡ್ತಾ ನಿಂತ್ಕೊತೀರ ಅಂತ ಏನಾದ್ರು ಗಿಂಜಾಡಿದ್ರೆ ಇವನು ಅಷ್ಟಕ್ಕೆ ಜಗಳ ಆಯ್ತು ಅವತ್ತು. ಅವನು ಹೋಗೋದು ಮಾರನೆಗೆ ನಂಗೆ ಆ ಪಾಟಿ ಜಗಳ. ಈ ಜಗಳ ಆದ್ಮೇಲೆ ಅವನು ಅದು ಎಲ್ಲೋದ್ನೋ ಯಾತಕೋದ್ನೋ ಒಂದು ಗೊತ್ತಿಲ್ಲ ಕಣ್ಮವ. ಅವರು ಕೆಲಸ ಮಾಡಿದ್ರೆ ಮನೆ ಕೊಡ್ತಾರೆ, ಹಂಗೆ ಸುಮ್ಮನೆ ಇರ್ತೀವಿ ಅಂದರೆ ಕ್ಯಾ ಕೊಟ್ಟಾರೆ. ನನಗೆ ಕೆಲ್ಸಕ್ಕಮ್ಮ ಅಂತ ಕರೆದ್ರು. ನಾವು ಮಾಡೋಕ್ಕಾಗಿಲ್ಲ, ಕೆಲಸ ಮಾಡೋ ಅಭ್ಯಾಸ ಇಲ್ಲ ಅಂದೆ. ಹಂಗಾರೆ ಮನೆ ಖಾಲಿ ಮಾಡ್ಕೊಂಡು ಹೋಗು ಅಂತ ಅಂದರು. ಇನ್ನೇನು ಮಾಡೋಕ್ಕಾಗದು ಅಂದ್ಬಿಟ್ಟು ಬಂದ್ಬಿಟ್ಟೆ ಕಣ್ಮವ. ಅಯ್ಯೋ ಸುಮ್ಕಿರಿ ಮವ, ಆಯ್ಕಿರ ನನಗೆ ಕತೆ ಏನು ಮಾಡೋದು ಮವ, ನನ್ನ ಜೀವನ ಹಿಂಗೆ ಆಗೋಯ್ತಾರೆ. ನಿಮ್ಮ ಮಗನ ಕಟ್ಕೊಂಡು ನನ್ನ ಜೀವನನೇ ಯಾಕೆ ಕೊಟ್ಟೋಯ್ತಲ್ಲ ಮವ. ಅವನ ಯಾವಾಗ ನಾನು ಕೊಟ್ಟಿದ್ದೀರಿ, ನಾನು ಯಾಕೆ ಮವ ಹಿಂಗೆಲ್ಲ ಇದು ಮಾಡ್ತಿದ್ದೆ ಹೇಳಿ ನೀವೇ. ನನಗಿಂತ ಮುಂಚೆಗೆ ಇನ್ನೊಬ್ಳು ಕಟ್ಕೊಬಿಟ್ಟು ಇವತ್ತು ನನ್ನ ಜೀವನ ಹಿಂಗೆ ಹಾಳು ಮಾಡ್ದಲ್ಲ ಮವನು.
ಸುಮ್ಮನಿರವ, ಆಯಿತು, ತಲೆಗೆಡ್ಸ್ಕೊಬೇಡ. ಮಗ ಎಂತದು?
ಗಂಡು ಮಗ ಮವ.
ಓ ಗಂಡು ಮಗವ, ಆಯಿತು ಆಯಿತು, ಸುಮ್ಮನೆ ಆಯಿತು. ಇನ್ನೇನು ಮಾಡಿ, ಸುಮ್ಮ ಕಾಲ ಕಳ್ಕೊಂಡು ಹೋಗವತ್ತಾಗ ಇನ್ನೇನು ಮಾಡಿ.
ಅವ ಅಪ್ಪ ಅವನಿಗೂ ಸರಿಲ್ಲ ಕಣ್ಮವ, ಅಣ್ಣ ನೋಡ್ಬೇಕು ಅಣ್ಣ ನೋಡ್ಬೇಕು ಅಂತದೆ. ನೀವು ಬಂದೇ ಬಂತಲ್ಲ
ಎಲ್ಲವ ಈ ಉಳ್ತಾವೆ ಏನು ಹೋಗಂಗಿದದು, ಕೈಲಿ ಬಾಯ್ಲಿ ಅಂತ ಬೈತಾಳೆ, ಅವರಿಂದ ನಮ್ಮ ಮನೆ ಹಾಳಾಯ್ತು ಹಂಗೆ ಹಿಂಗೆ ಅಂತ.
ಕಣ್ಮವ. ನಾನೇನು ಮವ ಮಾಡಿದೆ ಈಗ? ನಿಮ್ಮ ಮಗ ಮಾಡಿದ್ ಸರಿಯಾ? ನಿಮ್ಮ ಮಗ ನ್ಯಾಯವಾಗಿದ್ದೀರಿ, ನಾನೇ ಜವರನ ಜೊತೆ ಯಾಕೆ ಹೋಯ್ತಿದ್ದೆ ಹೇಳಿ ನೀವೇ. ಅವನೇ ನನ್ನ ಮದ್ವೆ ಆಗಿನ ಮುಂಚೆ ಇನ್ನೊಬ್ಬನ ಮದ್ವೆ ಆಗಿನಿ ಅಂತ ನಿಮ್ಮ ಕೂಟ ಹೇಳಿದ್ಮೇಲೆ ಕಣ್ಣಾರ ನಾನೇ ನೋಡಿದ್ನಲ್ಲ. ನಿಮ್ಮ ಕೂಟ ಹೇಳೋದೇನು, ನಾನೇ ಕಣ್ಣಾರ ನಾನೇ ನೋಡಿದೆ, ಕಣ್ಣಾರ ನಾನೇ ನೋಡ್ದೆ ಕಣ್ಮವ. ಅದೆಲ್ಲ ನೋಡ್ಬಿಟ್ಟು ನನಗೂ ಸಾಕಾದಂಗೆ ಆಗದೆ ಕಣ್ಮವ.
ಅಯ್ಯೋ ಇನ್ನೇನು ಮಾಡಿ ಮಗ.
ಸರಿ ಮವ, ಅಣ್ಣ ನೋಡ್ಬೇಕು ಅಣ್ಣ ನೋಡ್ಬೇಕು ಅಂತ ಏನ್ ಕನ್ವರ್ಸ್ತಾ ಕುಂತಾಳೆ, ಬಾ ಮಾವ.
ಬತ್ತೀನಿ ನಡಿವ, ಇವಳು ಅತ್ತಾಗಿತ್ತಾಗ ಹೋಯ್ತಾಳಲ್ಲಾಗ ಬತ್ತೀನಿ, ಹೊಲ್ತಕ್ಕೆ ಹೋಗಾಳೆ, ಇನ್ನೇನೋ ಬರೋ ಗೊತ್ತಾಯ್ತು.
ಹ್ಞೂ ಸರಿ ಕಣ್ಮವ, ಅದಕ್ಕೆ ಬಂದೆ ಅವ್ವ. ಹೋಗಿ ಮಾವನ್ ಕರ್ಕ ಬರೋಗವ, ಮಾವನ್ ನೋಡಂಗಾಗ್ಬಿಟ್ಟದೆ. ಮಾವ ತಿರುಗಿ ನೋಡ್ನಿಲ್ಲ, ನೀನು ಓದ್ತಾವಿಂದನು ಮಾವ ಬಂದಿಲ್ಲ ಕಣವ ಅಂದ್ಬಿಟ್ಟು ಅಷ್ಟೊಂದು ಬೇಜಾರು ಮಾಡ್ಕೊಳ್ತಿತ್ತು. ಅಲ್ಲ ಕಣ್ಮವ, ನಮ್ಮ ಬುಂಡತೆ ಮನೆಯವರಯ್ಯ ತಿರುಗಿ ನೋಡಕ್ಕಿಲ್ಲ, ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಅಣ್ಣನರಯ್ಯ ನಮ್ಮ ಅವ್ವನಿಗೂ ಸರಿಲ್ಲ ಅನ್ಕೊಂಡಾರೆ ತಿರುಗಿ ನೋಡಕ್ಕಿಲ್ವಲ್ಲ. ಹಿಂಗಾದ್ರೆ ಹೆಂಗ್ ಮಾವ ಮಾಡೋದು, ಹೆಂಗ್ ಮಾಡೋದು ಹೇಳಿ. ಅಲ್ಲ ಕಣ್ಮವ, ಗೊತ್ತಾಗಕ್ಕಿಲ್ಲ ಮವ, ಏನು ಮಾಡ್ಬಾರ್ದು ತಪ್ಪು ಮಾಡಿದವ ಮವ ನಾವು. ಆ ನಮ್ಮ ಅವ್ವ ಅಪ್ಪನಾರ ನೋಡ್ಕೋಬೇಕು ನಮ್ಮ ಅಣ್ಣ ಯಾವ ಥರ ಬುದ್ಧಿ ಕಲ್ತಿದನ್ ಮವ.
ಏ ನಿಮ್ಮ ಅಣ್ಣ ದುರಾಂಕಾರದ ಸಾಯ್ತಾನೆ ಕಣವ, ನನ್ನೆಯ ಎದುರು ಬದ್ರು ಸಿಕ್ಕಿದ್ರುವೆ ಏನು ಮಾವ ಎಂತ ಮಾವ ಆಗೆಲ್ಲವ ಏನು ಮಾವ ಚೆನ್ನಾಗಿದೆ ಮಾವ ಹಂಗೆ ಹಿಂಗೆ ಅಂತಿದ್ದವು ನೀವು. ಈಗ ಏನು ಮಾತಾಡಕ್ಕಿಲ್ಲ ಕಣ್ಮಗ, ಏನು ಮಾತಾಡಕ್ಕಿಲ್ಲ. ಯಾವ ನಾಯಿ ಏನೋ ಕೂಲಿ ಎದುರು ಬದ್ರು ಸಿಕ್ಕಿದ್ರುವೆ ದುರಾಂಕಾರದಲ್ಲಿ ಹೋಯ್ತಾನೆ. ಓ ಈಗ ಅತ್ತೆ ಮನೆ ಸಪೋರ್ಟ್ ಭಾಳ ಹೋಗೋದೆ ಅವ್ನಿಗೆ, ಅತ್ಕೆ ಹಂಗೆ ಆಡ್ತಾವನೆ, ಎಷ್ಟು ದಿವ್ಸ ಕಂಟ ಆಡ ನೋಡ್ತೀನಿ ನಾನುವೇ. ಓ ಹಂಗವ ಭಾಳ ದುರಾಂಕಾರ ಬಂದ್ಬಿಟ್ಟದೆ. ಎತ್ತವ್ವ ಅಪ್ಪನೂ ಕಷ್ಟ ಅಂತ ನಮ್ಮ ಅವ್ವನ್ ನೋಡ್ಬೇಕು ಅನ್ನೋದು ಗೊತ್ತಾಕಿ ಜ್ಞಾನಿಲ್ವ ಅವ್ನಿಗೆ, ಜ್ಞಾನಿಲ್ವಾ ಹೇಳು? ಓ ಎಂಥ ಮಕ್ಳು ಊಟವೇ ನೋಡು ಮತ್ತೆ, ನಾನು ಗೊತ್ತು ನಂಗೆ ಈ ಥರ ಮಾಡೇ ಮಾಡ್ತಾನೆ ಇವನು ಅಂತ.
ತಿರುಗಿ ನೋಡಿಲ್ವಂತ ಕಣ್ಮವ. ಅದಕ್ಕೆ ನಮ್ಮ ಅಣ್ಣನಾರೇ ಬಂದು ನೋಡ್ಕೊಂಡು ಹೋಗ್ಲಿ ಕರೆಯವ ಮಾತಾಡ್ಸ್ಬೇಕು ಅಂದ್ಬಿಟ್ಟು ಹಂಗೆ ಅಂತಿತ್ತು. ಅದಕ್ಕೆ ಹೋಗಿ ಹೇಳ್ಬಿಟ್ಟು ಬರ್ತೀನಿ ತಾಡವ, ಮತ್ತೆ ಮಾವನಿಗೆ ಹೇಳ್ಬಿಟ್ಟು ಬರ್ತೀನಿ ಅನ್ಕೊಂಡು ಹಂಗೆ ಅಂದೆ.
ಊಟ ಮಾಡಗವ?
ಮಾವ ಬೇಡ ಊಟ.
ಏ ಉಣಗು, ಮಟನ್ ತಂದಿದ್ದೆ ಬನ್ನೂರಿಂದ, ಸಾರು ಮಾಡಿವಿ ಕಣ.
ಮಟನ್ ಸಾರು ಮಾಡಿದ್ರ ಮಾವ? ಅಯ್ಯೋ ಬೇಡ ಬಿಡಿ ಮಾವ.
ಬಿಡವ ಬೇಡ ಆತಗೆ.
ಸರಿ ಕಣ್ಮವ, ಬಾ ಮಾವ ನೀನು.
ಈಗ ಅವಳು ಹೊಲ್ತಕ್ಕೆ ಹುಲ್ ಕಿತ್ಕೊಬರಕ್ಕೆ ಹೋಗೋಳೆ, ಬತ್ತಾಳು ತಿರ್ಗವ, ಹುಲ್ಲು ಹಾಕ್ಬಿಟ್ಟು ಹೊಸಗಳು ಹೊಡ್ಕೊಂಡು ಹೋಯ್ತಾಳೆ. ಹೊಸಗಳು ಹೊಡ್ಕೊಂಡು ಹೋದ್ಮೇಲೆ ಅವಳು ಅತ್ತಾಗ ಹೋದ್ಮೇಲೆ ನಾನು ಬರ್ತೀನಿ, ಬೈತಾಳೆ ಕಣವ. ಅವಳಿಂದ ನಮ್ಮ ಮನೆ ಹಾಳಾಗೋಯ್ತು, ಅವಳ ಮಗಳು ತಾನೇ ಹಿಂಗೆ ನಮ್ಮನ್ನ ಮರ ಮರೋದಿನ ಕಳ್ದಿದ್ದು, ಬೇಡ ಬೇಡ ಅವ್ರಿಗೂ ನಮಗೂ ಸಂಬಂಧವೇ ಇಲ್ಲ ಅಂದ್ಕೊಂಡು ಮಾತಾಡಕ್ಕೆ ಬಿಡೋಕ್ಕಿಲ್ಲ. ಏನು ಮಾಡಿಯೇ, ನನಗೆ ನನ್ನ ತಂಗಿ ನೋಡಿದ್ರೆ ಇರೋಕ್ಕಾಗದವ. ನನ್ನ ತಂಗಿ ಮೇಲೆ ಪ್ರಾಣ ಇಟ್ಕೊಂಡು ನಾನು ಆ ಜಾಗ ಕೊಟ್ಟೆ ಮನೆ ಕಟ್ಕೊಳ್ಳಿ ಅಂತ, ಇಲ್ಲಾಂದ್ರೆ ಅದೂ ಇಲ್ಲ. ಹೇಳು, ನನ್ನ ತಂಗಿ ಚೆನ್ನಾಗಿರಲಿ ಅಂದ್ಬಿಡ್ತಾನೆ. ನಾನು ಅಷ್ಟೆಲ್ಲ ಮಾಡಿದ್ದು. ಇವ್ನಿಗೆ ಏನು ಬೇಕಾದ್ರೆ ಸಪೋರ್ಟ್ ಮಾಡ್ಕೊಡೋನು ಕಣವ ಸೋಮನ್ಗೆ. ಅವ್ನು ಅತ್ತೆ ಮನೆ ಹಿಡ್ಕೊಂಡು ಕೂತವನಲ್ಲ, ಅತ್ತೆ ಮನೆ ಬದುಕಿಸ್ತಾ ಕೂತವನೆ, ಹೊಲ ಉಳ್ತಾ ಕೂತಾನೆ ಇವನು ಆರ್ ಕಟ್ಕೊಂಡು. ಅವನೇನೋ ಬಾಮೈದ ಅವ್ರ ಬಾವ ಇತ್ಕೋಗಿದ್ದಂತೆ ಇರ್ತಿ ಊರಿಗೆ, ಇವನು ಹೊಲ ಉಳೋದು ನೋಡು ಎಷ್ಟು ಮಟ್ಕಿದದು. ಅದೇ ಹೊಲ ನಮ್ಮನೆ ಉತ್ತರ ಹಾಕಿಲ್ವಾ? ಹಾಂ, ನಾವು ಬದುಕ್ಬಿಡ್ತೀವಲ್ಲ ಹೊಟ್ಟೆ ಉರಿ ಅವ್ನಿಗೆ. ನಿಮ್ಮ ಅಣ್ಣ ಏನು ಸಾಮಾನ್ಯದವನ್ನೆಲ್ಲ ಕರ್ಬ್ಲ ಕರ್ಬ್ಲ ಹುಡ್ಕ ಕರ್ಬ್ಲಾಗ್ಬಿಟ್ಟಾನೆ. ಇರಲಿ ಇರಲಿ, ಅವ್ರಿಗೆ ಅವ್ರ ತಾವು ಎಷ್ಟು ದಿಸ್ಕೊಂಡಿದ್ದನ್ನು ನೋಡ್ತೀನಿ ನಾನುವೇ. ಒಂದಲ್ಲ ಒಂದು ದಿವಸ ಗೊತ್ತಾಯ್ತದೆ. ಸುಮ್ಕಿರ್ ಮಗ, ಯಾಕೆ ತಲೆಗೆಡ್ಸ್ಕೋಬೇಕು? ಹೋಗು, ಬರ್ತೀನಿ ಆಮೇಲೆ. ಊಟನೂ ಬೇಡ ಅಂತೀಯಲ್ಲ, ಹೋಗ್ ಮಗ, ಬರ್ತೀನಿ ನಾನು.
ಅಯ್ಯೋ ಹೋಗ್ಲಿ ಬಿಡಿ ಮಾವ, ಅವ್ನು ಬರ್ದ ಸಿಕ್ಕಿಲ್ಲ ಮಾಡ್ದ ಸಿಕ್ಕಿಲ್ಲ. ನನ್ನೇ ತಂಗಿ ಅಂತ ಒಂದ್ ದಿವಸ ಸರಿಯಾಗಿ ಮಾತಾಡ್ಸ್ನಿಲ್ಲ ಅವನು. ಅವ್ನು ಸರಿಯಾಗಿದ್ದಿದ್ರೆ ಇವತ್ತು ನನ್ನ ಪರಿಸ್ಥಿತಿ ಹಿಂಗಾಗಂಗಿಲ್ಲ. ಅವನು ಅವನಿಗೆ ಎರ್ತಿ ಎರ್ತಿ ಅನ್ಕೊಂಡು ಏನು ಸಿಂಗಿಲ್ದ ಎರ್ತಿ ಕಟ್ಕೊಬಿಟ್ಟಿದೆ ಅಂದ್ಬಿಟ್ಟು ಎರ್ತಿ ಕಡೆಗೆ ವಾಲಾಟ. ಆಮೇಲೆ ಅತ್ತೆ ಮನೆ ಬೇಕಾದಂಗೆ ಬದುಕ್ತಾರಲ್ಲ, ಅವ್ರಾರ ಕೊಡ್ತಾರೆ ಅನ್ಕೊಂಡು ಹಂಗೆ ಆಡ್ತಾನೆ. ನಾವೇನಿದ್ದು ನಾವು ಕೊಡಕ್ಕೆ? ಅದಕ್ಕೆ ಕಣ್ಮವ, ಅದಕ್ಕೆ ಹಂಗೆ ಆಡೋದು.
ಅಯ್ಯೋ ಅಯ್ಯೋ, ಏನು ಏನು ಸಂಪಾದನೆ ಮಾಡಿದಳು? ಎಲ್ಲಾನು ಮುಡ್ಬಿಟ್ಟು ಹೋಗಿದ್ಲು ನಮ್ಮ ಅವ್ವ. ಸಂಪಾದನೆ ಮಾಡಿ ಅದನ್ನ ಆರಂಭ ಪ್ರಾರಂಭ ಮಾಡ್ಕೊಂಡು ಎತ್ತಿಸ್ಕೊ ಹೋದ್ಲು. ಅಷ್ಟು ಬಿಟ್ರೆ ಇನ್ನೇನು? ಏನಾರು ಅಪ್ಪನಟ್ಟಿದ್ದು ಹೊತ್ಕೊಂಡ್ಬಂದಿದ್ರೆ ಗೊತ್ಕಟ್ಬಿಟ್ಟೆವು. ಏನಿತ್ತು ಏನಂದ್ರೆ ಏನು ಇತ್ತಿತ್ತಿಲ್ಲ ಕಣ್ ಮಗ. ಗುಡಿಸ್ಲು ಇತ್ತಿತ್ತಿಲ್ಲ ಅವ್ನ ಮನೆ. ಹೆಣ್ಣು ನೋಡಕ್ಕೆ ಹೋಗ್ಬಿಟ್ಟು ನಾನು ಉಕ್ಕ ಬಂದ್ಬಿಟ್ಟಿದೆ. ಥೂ, ಇಂಥ ಮನೆಯಿಂದ ಹೆಣ್ಣು ತರದ, ಯಾವುದೇ ಕಾರಣಕ್ಕೂ ಬೇಡ ಅಂದ್ಬಿಟ್ಟು ಉಕ್ಕ ಬಂದ್ಬಿಟ್ಟಿದೆ. ಅವಳು ನೋಡಕ್ಕೆ ಗುಂಡಿ ಚೆನ್ನಾಗಿದ್ಲಲ್ಲ, ಅದಕ್ಕೆ ಒಪ್ಕೊಂಡೆ. ಇನ್ನೇನು ಮಾಡಿ, ಇಲ್ಲ ಅಂದ್ರೆ ನನ್ನ ತಮ್ಮನಿಗೆ ಅವಳು ಮದುವೆ ಮಾಡ್ಕೊತಿದ್ನ. ಹಾಗೆ ಚೆನ್ನಾಗಿದ್ಲು ಕಣ್ ಮಗ. ಮಗ ತಲೆಗಿಲೆಲ್ಲ ಬಿಟ್ಕೊಂಡು ಮಾರು ಉದ್ದ ಇತ್ತು ಜಡೆ, ಆಮೇಲೆ ಅಲ್ವಾ ಬುಂಡೆ ಬೋಳ್ಸ್ಕೊಂಡಿದ್ದಳು.
ಓ ಏನು ಹೊಸಿ ಗಮನಾಗಿಲ್ಲ ಬಿಡ್ಮವ, ಹಾಳ ಗಮನಾಗವಳೆ ಮಾತ್ರ. ದೂರಂಕರ್ದ ಮುಂಡೆ ಈತ ಬಾ ತಗೋ ಹೋಗು ಅನ್ನಕ್ಕೆ ಕಣ್ಮವ. ನಮ್ಮ ಅವ್ವನಾರೇ ಬಂದು ನೋಡ್ಕೊಂಡು ಹೋಗೋದಲ್ವಾ? ಯಾವ ಥರ ಬುದ್ಧಿ ಕಲ್ತಾರ ನೋಡು ಮತ್ತೆ.
ಇರ್ಲಿ ಇರ್ಲಿ ಸುಮ್ಕಿರ್ ಮಗ, ಅನ್ಬೋಸ್ತಾರ ಸುಮ್ಕಿರುವ ಅವೆಲ್ಲಕ್ಕೂ ತಲೆ ಕೆಡ್ಸ್ಕೊಂಡು ನೀನು.
ಸರಿ ಕಣ್ಮವ, ಹ್ಮ್, ಹೋಯ್ತೀನಿ ನಾನು.
ಹೋಗ ಹೋಗು, ನಿಮ್ಮ ಅತ್ತೆ ಬರೋ ಹೊತ್ತಾಯ್ತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.